ನಿಮಗೆಲ್ರಿಗೂ ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thanks for watching my video. Please subscribe. ಕವನ ಓದ್ತೀನಿ. ಶ್ರೀಕೃಷ್ಣ. ಕೃಷ್ಣ ಮಾಧವ ಏನೆಂದು ನಿನ್ನ ಕರೆಯಲಿ, ಜನಿಸಿದೆ ನೀನು ಮಥುರೆಯ ಸೆರೆಯಲಿ, ಸದಾ ನೆಲೆಸಿರುವೆ ನನ್ನ ಮನದಲ್ಲಿ, ಹೆತ್ತ ತಾಯಿಯಿಂದ ಬೇರೆಯಾದೆ ಹುಟ್ಟಿದ ಮರುಕ್ಷಣದಲ್ಲಿ, ಯಶೋದೆಯ ಮಡಿಲಿನಲ್ಲಿ ಮುದ್ದಾಗಿ ಬೆಳೆದೆ, ಗೆಳೆಯರಿಗೆ ನೀಡಲು ಬೆಣ್ಣೆಯ ಕದ್ದೆ, ರಾಧೆಯ ಮನವನ್ನು ಗೆದ್ದೆ, ಬಕುತಿಯನ್ನು ತೋರಿದ ರುಕ್ಮಿಣಿ ಸೊಬಗಿ ಸತ್ಯಭಾಮೆಯನ್ನು ವರಿಸಿದೆ, ಗೊಲ್ಲ ನೆನೆಸಿದೆ, ಗೋವರ್ಧನ ಗಿರಿಧಾರಿ ಎನಿಸಿದೆ. ಪಾಪದ ಮೇಲೆ ಪಾಪ ಮಾಡುತ್ತಿದ್ದ ಕಂಸನನ್ನು ವಧೆ ಮಾಡಿದೆ, ರಕ್ಷೆಗಾಗಿ ಬೇಡಿದ ದ್ರೌಪದಿಯ ಮಾನವನ್ನು ಕಾಪಾಡಿದೆ, ಹದಿನಾರು ಸಾವಿರ ನಾರಿಯರನ್ನು ಬಂಧನದಿಂದ ಬಿಡುಗಡೆ ಮಾಡಿದೆ, ಪಾಂಡವರನ್ನು ಹಲವು ಕಷ್ಟದಿಂದ ಪಾರು ಮಾಡಿದೆ. ಬಡತನದಲ್ಲಿ ನೊಂದ ಸಖ ಸುದಾಮನಿಗೆ ಸಿರಿತನದ ಮಳೆಗರೆದೆ, ನೀತಿವಂತ ವಿದುರನ ಮನೆಯಲ್ಲಿ ಭೋಜನವನ್ನು ಸವಿದೆ, ವಿಷವ ಉಣಿಸಲು ಬಂದ ಪೂತನಿಗೆ ತಕ್ಕ ಪಾಠ ಕಲಿಸಿದೆ, ಅಖಂಡ ಬ್ರಹ್ಮಚಾರಿ ಭೀಷ್ಮನಿಗೆ ಮುಕುತಿಯನ್ನು ನೀಡಿದೆ, ಬಲರಾಮನಿಗೆ ತಮ್ಮನಾಗಿ ಎಂಟನೇ ಅವತಾರ ತಾಳಿದೆ, ಅರ್ಜುನನಿಗೆ ಅಮೂಲ್ಯ ಸಲಹೆ ನೀಡಿ ಯುದ್ಧದಲ್ಲಿ ವಿಜಯ ತಂದೆ, ಪಾರ್ಥನಿಗೆ ವಿಶ್ವರೂಪ ದರ್ಶನ ತೋರಿದೆ. ಧನ್ಯವಾದಗಳು. Thanks for watching my video. Please subscribe.